ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿಲ್ಲಿ ಮನೆ ಹತ್ರ ಏನೂ ಕೆಲಸ ಇಲ್ಲ. ಇದು ಗದ್ದೆ ಉಳೋದಕ್ಕೆ ಬರೋಕ್ಕೆ ಟ್ಯಾಕ್ಟ್ರವನಿಗೆ ಫೋನ್ ಮಾಡಿದೆ, ಅವನು ಇನ್ನೂ ನಾಳೆ ಬೆಳಿಗ್ಗೆ ಬರ್ತೀನಿ ಅಂದ. ಇವಾಗ ಸುಮ್ಮನೆ ಇಲ್ಲಿ ಕೂತ್ಕೊಂಡು ಏನು ಮಾಡೋದು ಅಂತ ಇವಾಗ ಲೇಖನ್ ಮನೆಗೆ ಇನ್ನೊಂದು ರೌಂಡ್ ಹೋಯ್ತಾ ಇದ್ದೀನಿ. ಅವರ ಗದ್ದೆಲಿ ಏನೋ ಕೆಲಸ ಮಾಡ್ತವನಂತೆ, ಅಲ್ಲೋಗಿ ಒಂದು ಸ್ವಲ್ಪ ಮಧ್ಯಾಹ್ನದವರೆಗೂ ಇದ್ದು ಹಂಗೆ ದನಿನ ಗೊಬ್ಬರನ ತರೋದಕ್ಕೆ ಒಂದು ಸ್ವಲ್ಪ ವಿಚಾರಿಸ್ಕೊಂಡು ಬರೋಣ ಇವಾಗ ಹೋಗಿ. ಇವಾಗ ಲೇಖನ್ ಮನೆ ಹತ್ರದಿಂದ ಆಗಲೇ ಶಾಂತಳಿಗೆ ಬಂದಿದ್ದೀನಿ. ಸ್ವಲ್ಪ ಇದು ಆಧಾರ್ ಕಾರ್ಡ್ದು ಅವತ್ತು ಕೊಟ್ಟಿದ್ದು ಕ್ಯಾನ್ಸಲ್ ಆಗೋಗಿತ್ತು, ಅದನ್ನೇನು ಅಂತ ವಿಚಾರಿಸ್ಕೊಂಡು ಹಂಗೆ ಮನೆ ಹತ್ರ ನೀರಿನ ಲೈನ್ ಎಳೆಸ್ಬೇಕಿತ್ತು, ಅದನ್ನು ಗ್ರಾಮ ಪಂಚಾಯತಿಯಲ್ಲಿ ವಿಚಾರಿಸ್ಕೊ ಹೋಗೋಣ ಅಂತ ಬಂದೆ. ಇವಾಗ ನೋಡ್ಬೇಕು ವಿಚಾರಿಸಿ ಯಾವಾಗ ಹಾಕ್ಕೊಡ್ತಾರೆ ನೀರಿಂದ ಅಂತ. ಹಂಗೆ ಇಲ್ಲಿಲ್ಲ ಅಂದರೆ ಈಗ ಸೋಮವಾರಪೇಟೆಗೆ ಇದಕ್ಕೆ ಹೋಗ್ಬೇಕು, ಆಧಾರ್ ಕಾರ್ಡ್ದು ವಿಚಾರಿಸ್ಕೋಬೇಕು. ಅವತ್ತೇ ಹೇಳಿರು ತಾಲೂಕು ಆಫೀಸ್ಗೆ ಹೋಗು ಅಂತ. ಅವ್ರನ್ನ ಒಂದು ರೌಂಡ್ ಕೇಳ್ಕೊಂಡು ಸೀಟ್ ಕೊಡೋಣ. ಇವತ್ತೆಂಥ ದಿನ ಹೋಗಿದ್ದೀನಿ ಅಂದರೆ ಸೆಕೆಂಡ್ ಸ್ಯಾಟರ್ಡೆ ಅನ್ನೋದೇ ಮರ್ತೋಗ್ಬಿಟ್ಟೈತೆ. ಅಲ್ಲೋಗಿ ಸೋಮವಾರಪೇಟೆಲೂ ರಜಾ, ಶಾಂತಳ್ಳಿಲೂ ರಜಾ. ಹಿಂಗೆ ಪುಣ್ಯಕ್ಕೆ ಶಾಂತಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ ವಿಚಾರಿಸಿದ್ಕೆ ಸೋಮವಾರಪೇಟೆಗೆ ಹೋಗೋದು ತಪ್ಪಿತು. ಇವಾಗ ಆಗಲೇ ಒಂದು ಗಂಟೆ ವಾಪಸ್ ಬಂದಿದ್ದೀನಿ ಮನೆಗೆ. ನೋಡೋಣ ಬೇರೆ ಏನಾರು ಕೆಲಸ ಇದ್ದರೆ ಮುಗ್ಸೋದು. ನಾವು ಇಷ್ಟು ದಿನದಿಂದ ಊರಿಗೆ ಬಂದು ವ್ಯವಸಾಯದ್ದು ಆ ವೀಡಿಯೋ ಮಾಡ್ತೀನಿ ಈ ವೀಡಿಯೋ ಮಾಡ್ತೀನಿ ಅಂತ ಬರೀ ಈ ಒಂದು ವಾರದಿಂದ ಅಲ್ಲಿ ಇಲ್ಲಿ ತೋಟ ಕೊಚ್ಚೋದು, ಬೇಲಿ ಕೊಚ್ಚೋದು ಇಂಥ ಕೆಲಸದಲ್ಲೇ ಮುಗ್ದೋಯ್ತೈತೆ. ಮೇಯ್ನಾಗಿ ಆಗಬೇಕಾಗಿರೋ ಕೆಲಸಗಳೇ ಆಯ್ತಿರಲಿಲ್ಲ. ಈಗ ಅಂತೂ ಇಂತೂ ಇಷ್ಟು ದಿನ ಆದಮೇಲೆ ಟ್ಯಾಕ್ಟ್ರವರು ಬರೋದಕ್ಕೆ ಒಪ್ಕೊಂಡಿದ್ದಾರೆ. ನಾಳೆ ಬಂದು ಬೆಳಿಗ್ಗೆನೇ ಉತ್ಕೊಡ್ತೀನಿ ಅಂತ ಹೇಳೋರೆ. ನೋಡೋಣ ಎಷ್ಟೊತ್ತಿಗೆ ಬಂದು ಗದ್ದೆನ ಉಳ್ತಾರೆ ಅಂತ. ಅವ್ರು ಬಂದು ಗದ್ದೆ ಉಳ್ತಾ ಇದ್ದಂಗೆ ಒಂದು ಕಡೆಯಿಂದ ನಮ್ಮ ಕೆಲಸ ಫುಲ್ಲು ಜೋರಾಗಿ ಶುರು ಆಗ್ಬಿಡುತ್ತೆ. ಇನ್ನು ಇವತ್ತಿನೇನು ತೋರ್ಸೋದಕ್ಕೆ ಬೇರೆ ಏನು ಕೆಲಸಗಳಿಲ್ಲ. ನೋಡೋಣ ನಾಳೆಯಿಂದ ಕೆಲಸಗಳು ಎಷ್ಟೆಷ್ಟು ಬೇಗ ಆಯ್ತವೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳೋದಕ್ಕೆ ಈ ವಿಡಿಯೋದಲ್ಲಿ ಅಂಥದ್ದೇನಿಲ್ಲ. ಹಂಗಾಗಿ ನಾಳೆ ವಿಡಿಯೋದಿಂದ ಫುಲ್ಲು ನಿಜವಾದ ಕೆಲಸನ ತೋರಿಸ್ತೀನಿ. ಆದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಇನ್ನು ನಾಳೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.